Hello friends, welcome back my YouTube channel. ನಾನಿವತ್ತು ಒಂದು ಕಿಚನ್ ಟಿಪ್ಸ್ನ ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ಲರ ಮನೇಲೂ ಜಿರಳೆ ಕಾಟ ಇದ್ದೇ ಇರುತ್ತೆ, ಕೆಲವ್ರ ಮನೇಲಿ ಇರಲ್ಲ ಅಷ್ಟೇ. ಈ ಮನೆಗೆ ಶಿಫ್ಟ್ ಆದಮೇಲೆ ಕಿಚನಲ್ಲೆಲ್ಲ ಕಬೋರ್ಡ್ಸ್ ಇರೋದ್ರಿಂದ ನನ್ಗೆ ಅವಾಗವಾಗ ಜಿರಳೆಗಳು ಕಾಣಿಸ್ತಾ ಇತ್ತು. ಎಷ್ಟೇ ಹಿಟ್ಟು ಸ್ಪ್ರೇ ಹೊಡೆದ್ರೂ ಲಕ್ಷ್ಮಣ್ ರೇಖೆ ಬರೆದ್ರೂ ತಕ್ಷಣಕ್ಕೆ ಖಾಲಿ ಆಗ್ತಿತ್ತು, ಆಮೇಲೆ ಮತ್ತೆ ಬರ್ತಿತ್ತು. ನನಗಂತೂ ಇದರಿಂದ ಸಖತ್ ಬೇಜಾರಾಗಿ ಕೊನೆಗೆ ಹೋಮ್ ರೆಮಿಡಿ ಮಾಡಿ ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ಲಾಸ್ಟ್ ವೀಕ್ ಈ ರೀತಿ ಟ್ರೈ ಮಾಡಿದೆ. ನಿಜವಾಗ್ಲೂ ವರ್ಕ್ ಆಯಿತು. ನೀವೇ ನೋಡ್ತಿರ್ಬೋದು, ನಾನು ಇವಾಗ ತಾನೇ ಕಬೋರ್ಡೆಲ್ಲ ಕ್ಲೀನ್ ಮಾಡಿದೆ ಔಷಧಿ ಹಚ್ಚೋಣ ಅಂತ. ನೋಡಿ, ಈ ರೀತಿ ಜಿರಳೆ ಎಲ್ಲ ಸತ್ತು ಬಿದ್ದಿದೆ. ಇವಾಗ ಆ ಹೋಮ್ ರೆಮಿಡಿ ಹೇಗೆ ಮಾಡೋದು ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನಿಲ್ಲಿ ಎಂಟು ಕರ್ಪೂರ ತಗೊಂಡಿದ್ದೀನಿ, ಜೊತೆಗೆ ಐದು ಗಂಧದ ಕಡ್ಡಿ ತಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಘಮ ಇರೋದು ತಗೊಳ್ಳೋಣ. ಇದನ್ನ ನಾವು ಈ ರೀತಿ ಮೇಲ್ಗಡೆ ಇರೋ ಕಪ್ಪು ಪದ್ರನ ಬಿಡಿಸಿ ಒಂದು ಪ್ಲೇಟ್ಗೆ ಹಾಕೋಬೇಕಾಗತ್ತೆ. ಈ ರೆಮಿಡಿ ಮಾಡೋದಕ್ಕೆ ಇದೆರಡು ಪದಾರ್ಥನೇ ಸಾಕು. ನಾನು ಇವಾಗ ಇಲ್ಲಿ ಒಂದು ಪ್ಲೇಟ್ ಇಟ್ಕೊಳ್ತಾ ಇದ್ದೀನಿ. ಆ ಪ್ಲೇಟ್ ಒಳಗಡೆ ಗಂಧದ ಕಡ್ಡಿದು ಕಪ್ಪು ಭಾಗನ ನಾನು ಈ ರೀತಿ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಕಷ್ಟ ಅಂತ ಏನ್ ಅನ್ಸಲ್ಲ ಇದು ತೆಗಿಯೋಕೆ. ಸ್ವಲ್ಪ ಪ್ರೆಸ್ ಮಾಡಿ ಈ ರೀತಿ ರೌಂಡ್ ರೌಂಡ್ ಮಾಡ್ಕೊಂಡ್ರೆ ಎಲ್ಲ ನೀಟಾಗಿ ಬಿಡ್ಸ್ಕೊಂಡ್ ಬರತ್ತೆ. ನಾವು ಗಂಧದ ಕಡ್ಡಿ ಕರ್ಪೂರ ಯೂಸ್ ಮಾಡೋದ್ರಿಂದ ನಮ್ಗೆ ಯಾವುದೇ ರೀತಿ ಕೆಮಿಕಲ್ಸ್ ರಿಯಾಕ್ಷನ್ಸ್ ಆಗಲ್ಲ. ಇದು ಬರೀ ಜಿರಳೆಗಷ್ಟೇ ಎಫೆಕ್ಟ್ ಆಗತ್ತೆ. ಇವಾಗ ನೀಟಾಗೆಲ್ಲ ಸಪ್ರೇಟ್ ಮಾಡಾಗಿದೆ. ಈ ಟೈಮಲ್ಲಿ ನಾನು ಇದಕ್ಕೆ ಜೊತೆಗೆ ಕರ್ಪೂರ ಸೇರಿಸ್ಕೊಳ್ತಾ ಇದ್ದೀನಿ. ಇದೆರಡೂನು ನಾನಿವಾಗ ಕುಟಾಣಿಗೆ ಹಾಕಿ ಕುಟ್ಟಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ಮಾಡ್ಕೊಳ್ಳೋಣ. ಎಷ್ಟು ಸಾಧ್ಯನೋ ಅಷ್ಟು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಗ್ಲಾಸಲ್ಲಿ ನೀರು ತಗೊಂಡಿದ್ದೀನಿ. ಕಾಫಿ ಕುಡಿಯೋ ಅಷ್ಟು ಗ್ಲಾಸ್ ಆದರೆ ಸಾಕು. ಇವಾಗ ಈ ನೀರಿಗೆ ನಾವು ಕುಟ್ಟಿ ಪುಡಿ ಮಾಡಿರೋ ಪೌಡರ್ನ ಹಾಕೊಳ್ತಾ ಇದ್ದೀನಿ. ನೀವು ಈ ಕುಟಾಣಿನ ಕುಟ್ಕೊಂಡಾದ್ಮೇಲೆ ಒಂದ್ ಎರಡರಿಂದ ಮೂರು ಸತಿ ಸೋಪಲ್ಲಿ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಯಾಕಂದ್ರೆ ನಾವು ಇದು ಕರ್ಪೂರ ಗಂಧದ ಕಡ್ಡಿ ಎಲ್ಲ ಹಾಕಿ ಕುಟ್ಟಿರ್ತೀವಲ್ಲ, ಅದೇ ಸ್ಮೆಲ್ ಬರ್ತಾ ಇರತ್ತೆ. ಆಮೇಲೆ ಅಡ್ಗೆ ಕೂಡ ಅದೇ ಸ್ಮೆಲ್ ಬರುತ್ತೆ. ಇವಾಗ ನಾನು ಪೌಡರ್ನ ನೀರ್ಗೆ ಹಾಕೊಂಡಾಗಿದೆ. ಒಂದ್ಸಲ ನೀಟಾಗಿ ನೀರ್ಗೆ ಮಿಕ್ಸ್ ಆಗೋ ಥರ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ರೀತಿ ಮಿಕ್ಸ್ ಆದಮೇಲೆ ನಾನಿಲ್ಲಿ ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಒನ್ ಅವರ್ ಬಿಡ್ತಾ ಇದ್ದೀನಿ. ಒನ್ ಅವರ್ ಬಿಡೋದ್ರಿಂದ ಇದರಲ್ಲಿರೋ ಔಷಧಿ ಗುಣ ನೀರಿಗೆಲ್ಲ ಬಿಟ್ಕೊಂಡಿರತ್ತೆ. ಕಂಪ್ಲೀಟಾಗಿ ಪ್ಲೇಟು ಕ್ಲೋಸ್ ಆಗಬೇಕು, ಯಾಕಂದರೆ ಅದರದ್ದು ಘಮ ಹೊರಗಡೆ ಹೋಗದೆ ಇರೋ ಥರ ಕ್ಲೋಸ್ ಮಾಡ್ಕೋಬೇಕು. ಇವಾಗ ಒನ್ ಅವರ್ ಆಗಿದೆ. ಈ ಟೈಮಲ್ಲಿ ನಾನು ಪ್ಲೇಟ್ ಓಪನ್ ಮಾಡ್ತಾ ಇದ್ದೀನಿ. ಇದ್ರ ಘಮ ಎಲ್ಲ ನೀರಿಗೆ ಹೊಂದ್ಕೊಂಡಿದೆ. ಈ ಟೈಮಲ್ಲಿ ನಾನು ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಕಾಫಿ ಸೋರ್ಸೋದ್ರಲ್ಲಿ ಒಂದ್ಸಲ ನೀಟಾಗಿ ಸೋರಿಸ್ಕೊಳ್ತಾ ಇದ್ದೀನಿ. ಇವಾಗ ರೆಮಿಡಿ ರೆಡಿ ಆಗಿದೆ. ಇವಾಗ ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ನಿಜವಾಗ್ಲೂ ಇದ್ರ ಸ್ಮೆಲ್ಲು ತುಂಬಾನೇ ಚೆನ್ನಾಗಿದೆ. ಅಡುಗೆ ಮನೆಗೆಲ್ಲ ಇಟ್ಟರೆ ತುಂಬ ಘಮ್ ಅನ್ನತ್ತೆ. ಆದರೆ ಈ ಸ್ಮೆಲ್ಲು ಜಿರಳೆ ತಡೆಯೋಕ್ಕಾಗದೆ ಆದಷ್ಟು ಬೇಗ ಹೋಗತ್ತೆ. ನಾನಿವಾಗಿಲ್ಲಿ ಇದನ್ನ ಯೂಸ್ ಮಾಡೋದಕ್ಕೆ ಹತ್ತಿ ತಗೊಂಡಿದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಈ ರೀತಿ ಅದ್ದಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ನಮ್ಗೆ ಎಷ್ಟು ಬೇಕೋ ಅಷ್ಟು ರೆಡಿ ಮಾಡ್ಕೊಳ್ಳೋಣ. ಇವಾಗ ಮಿಕ್ಕಿರೋದನ್ನ ನಾನಿಲ್ಲಿ ಒಂದು ಸ್ಪ್ರೇ ಬಾಟಲ್ಗೆ ಹಾಕೊಳ್ತಾ ಇದ್ದೀನಿ. ನಾವು ಇದನ್ನ ಔಷಧಿ ಹಾಕೋಕ್ಕೂ ಮುಂಚೆ ನೀಟಾಗಿ ಒಂದ್ಸಲ ಕಬೋರ್ಡ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ನಾನು ಇದೇ ರೀತಿ ಲಾಸ್ಟ್ ಟೈಮ್ ಟ್ರೈ ಮಾಡಿದೆ. ನೀವೇ ನೋಡ್ಬೋದು ಎಷ್ಟು ಜಿರಳೆ ಎಲ್ಲ ಸತ್ತಿದೆ ಅಂತ. ನಾನಿವಾಗ ಫಸ್ಟು ಸಿಲಿಂಡರ್ ಎಲ್ಲ ಇಡ್ತೀವಲ್ಲ, ಆ ಕಬೋರ್ಡ್ಗೆ ಇಡ್ತಾ ಇದ್ದೀನಿ. ನಾನಿವಾಗ ಇಲ್ಲಿ ಮೂಲೆ ಮೂಲೆಗಳು ಎಲ್ಲೆಲ್ಲಿರುತ್ತೆ ಅಲ್ಲೆಲ್ಲ ಇಡ್ತಾ ಬರ್ತಾ ಇದ್ದೀನಿ. ಸಿಲಿಂಡರ್ ಕೆಳಗೂ ಇಟ್ಟಿದ್ದೀನಿ. ಇವಾಗ ಎಲ್ಲೆಲ್ಲಿ ಮೂಲೆಗಳಿರುತ್ತೋ ಅಲ್ಲೆಲ್ಲ ಜಿರಳೆ ಇಟ್ಟಾಗಿದೆ. ಈ ಕಡೆ ಈ ಕಬೋರ್ಡ್ ಇರುತ್ತಲ್ಲ, ಈ ಕಡೆ ಸಂದಿಯಲ್ಲೆಲ್ಲ ಜಿರಳೆಗಳು ಮೊಟ್ಟೆ ಇಟ್ಟಿರತ್ತೆ. ಈ ಸೈಡೆಲ್ಲ ನಾವು ಹತ್ತಿ ಇಡೋದಕ್ಕಾಗೋದಿಲ್ಲ. ಅದಕ್ಕೆ ನಾನಿಲ್ಲಿ ಸ್ಪ್ರೇ ಬಾಟಲ್ಗೆ ಹಾಕೊಂಡು ಈ ರೀತಿ ಸ್ವಲ್ಪ ಸ್ವಲ್ಪನೇ ಸ್ಪ್ರೇ ಮಾಡ್ಕೊಂಡು ಬರ್ತಾ ಇದ್ದೀನಿ. ಎಲ್ಲೆಲ್ಲಿ ಜಿರಳೆಗಳು ಓಡಾಡ್ತಾ ಇದೆ ಅಲ್ಲಿ ಹತ್ತಿ ಇಡಕ್ ಆಗಲ್ಲ ಅನ್ಸುತ್ತೋ ಆ ಕಡೆ ಎಲ್ಲ ಈ ರೀತಿ ಸ್ಪ್ರೇ ಮಾಡ್ಕೋಬಹುದು. ನೀವು ಅಟ್ಲೀಸ್ಟ್ ತಿಂಗಳಲ್ಲಿ ಮೂರು ಬಾರಿ ಆದ್ರೂ ಮಾಡಿ, ಒಂದು ಜಿರಳೆಗಳು ಇಲ್ಲದೆ ಇರೋ ರೀತಿ ಎಲ್ಲ ಕಾಣೆ ಆಗ್ತವೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.